Hi hello friends, Anu ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಎಳ್ಳು ಚಿಕ್ಕಿ. ಬೇಕಾಗಿರೋದು ಎಳ್ಳು ತೊಗೊಂಡೀನಿ ರೀ ಒಂದು ಬಟ್ಲು, ಅದರ ಒಂದು ಅರ್ಧ ಬಟ್ಲು ಬೆಲ್ಲ ತೊಗೊಂಡಿನಿ. ಫಸ್ಟ್ ಇದನ್ನ ಎಳ್ಳು ಹುರ್ಕೊಂಬಿಡೋಣ ರೀ. ಗ್ಯಾಸ್ ಲೋ ಫ್ಲೇಮಿಗೆ ಇಟ್ಟು ಇದನ್ನು ಎಳ್ಳು ಹುರ್ಕೋರಿ, ಅಂದ್ರೆ ಹೊತ್ತಂಗಿಲ್ಲ. ಹೊತ್ತಿಸ್ಲಾರ್ದಂಗೆ ಹುರಿಬೇಕ್ರಿ ಇದನ್ನು. ಎಷ್ಟು ಹುರಿತೀವಿ ಅಷ್ಟು ಟೇಸ್ಟಿ ಬರ್ತೈತೆ ರೀ ಚಿಕ್ಕಿ. ಎಳ್ಳು ಹೊತ್ತಲಾರ್ದಂಗೆ ನೋಡ್ಕೊಂಡು ಹುರಿರಿ. ಸ್ವಲ್ಪ ಚಟಪಟ ಅನ್ನ ಹತ್ತೈತ್ರಿ, ಇನ್ನೂ ಸ್ವಲ್ಪ ಅನ್ಬೇಕ್ರಿ. ಇದು ಆಲ್ರೆಡಿ ಇದು ಹುರ್ಕೊಂಡಿವ್ರಿ, ತೆಗೆದು ಬಿಡೋಣ್ರಿ ಇದನ್ನು. ಸ್ವಲ್ಪ ಆರ್ಲ್ರಿ ಇದು. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿನಿ. ಈಗ ಬೆಲ್ಲ ಹಾಕ್ಕೊಂಬಿಡೋಣ್ರಿ. ಸ್ವಲ್ಪ ನೀರು ಹಾಕ್ತೀನಿ ರೀ. ಇದು ಆಗೈತ್ರಿ, ತೆಗೆದು ಬಿಡೋಣ್ರಿ. ಹಾಕೊಂಬಿಡೋಣ್ರಿ. ಎಳ್ಳು ಹಾಕ್ಕೊಂಡು ಈಗ ಕಲಸ್ಕೊಂಬಿಡೋಣ್ರಿ. ತುಪ್ಪ ಹಚ್ಕೊಂಡು ಆಲ್ರೆಡಿ ಇಟ್ಕೊಂಡಿವ್ರಿ, ಇದಕ್ಕೆ ಹಾಕೊಂಬಿಡೋಣ್ರಿ ಇದನ್ನು. ನಿಮಗೆ ಯಾವ ಥರ ಸೇಪ್ ಕಟ್ಟಬೇಕ್ರಿ ಆ ಥರ ಮಾಡ್ಕೊರಿ. ಈ ಥರ ಮಾಡ್ಕೊಳತ್ತೀನಿ ರೀ. ಇದು ಬಿಸಿ ಇರೋದ್ರಾಗ ಮಾಡ್ಕೋಬೇಕ್ರಿ, ಆರಿದ ಮೇಲೆ ಕಟ್ಟಾಗಲ್ಲ ರೀ ಅದು. ಹಂಗಾಗಿ ಸ್ವಲ್ಪ ಬಿಸಿ ಐತಿ. ಈ ಥರ ಕಟ್ ಮಾಡ್ಕೊಂಡು ನೋಡ್ರಿ. ಇದು ಸ್ವಲ್ಪ ಒಂದು ಎರಡು ನಿಮಿಷ ಆಗಲ್ರಿ, ಇದು ರೆಡಿ ಆಗ್ತೈತಿ. ಇದು ತೆಗೆದು ಬಿಡೋಣ್ರಿ. ಈ ಥರ ಬಂದೈತಿ ನೋಡ್ರಿ. ಈ ಥರ ಬಂದ ನೋಡ್ರಿ, ರೆಡಿ ಆಗೈತಿ. ಶೇಂಗಾ ಚಿಕ್ಕಿ ರೆಡಿ ಆಗೈತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡ್ರಿ.